ಸರಿನೇ ಇಲ್ದಂಗಾಯ್ತು.
ಯಾಕೆ ಮಾಡಿದ್ರಿ ನೀವು?
Just for 100 rupees. ಇವಾಗ ಉಲ್ಟಾಗೋಗ್ಬಿಟ್ಟಿದೆ, 6 ಗಂಟೆವರೆಗೂ ರೂಮ್ ಇಲ್ಲ, ಫೋನ್ಸ್ ಎಲ್ಲ ಅಲೋಡ್ ಇಲ್ಲ ಅಲ್ವಾ ಒಳಗಡೆ. ಸೊ ಹಾಗಾಗಿ ಗಾಡಿಯಲ್ಲೇ ಬಿಟ್ಟು ಹೋಗ್ತಾ ಇದೀವಿ, ಊಟಕ್ಕೆ ಹೋಗ್ತಾ ಇದೀವಿ. ಮಿನಿ ಸಿಲಿಂಡರ್ ತಗೊಂಡ್ ಬಂದಿದ್ದಾರೆ, ಅದನ್ನ ಅಲೋ ಮಾಡಿಲ್ಲ ಅವರು. ಟಯರ್ಡ್ ಎಲ್ಲ. ವಿಡಿಯೋದಲ್ಲಿ ಚೆನ್ನಾಗಿ ಬರ್ತದೆ. ಮಳೆ ಬರ್ತಿದೆ, ಮಳೆ.
Hi all, welcome back to my YouTube channel Nethra MJ vlogs. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಷನ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಅಲ್ಮೇಲಮ್ಮನ ದರ್ಶನ ಕೂಡ ಆಗಿದೆ. ಈಗ ನಾವು ತಿರುಪತಿ ಹತ್ರ ಚೆಕಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ನಿಂತ್ಕೊಂಡಿದ್ದೀವಿ.
ಶಾರದಾ, ಎಲ್ರು ಹೇಳ್ತಾ ಇರ್ತಾರೆ ಶಾರದಾ ನಿಮ್ಮ ಅಕ್ಕ ನಗ್ಯೋದೇ ಇಲ್ಲ ಅಂತ, ನೀವು ನಗಿರಿ ಶಾರದಾ.
ಆ್ಯಂಡ್ ಇಲ್ಲಿ ಬಂದಾಗ ಚೆಕಿಂಗ್ ಪಾಯಿಂಟಲ್ಲಿ ಏನಾಯಿತು ಅಂದರೆ, ನಾವು ಪಾಪುಗೆ ಅಂತ ಅಂದ್ಬಿಟ್ಟು ಒಂದು ಮಿನಿ ಗ್ಯಾಸ್ ಸ್ಟವ್ನ ತೊಗೊಂಡೋಗಿದ್ವಿ. ಬಟ್ ಅಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಬಿಡಲಿಲ್ಲ. ಸಿಲಿಂಡ್ರ್ ಐಟಮ್ ಬ್ಲಾಸ್ಟ್ ಆಗೋಂಥ ಐಟಮ್ಸ್ನ ಏನೂ ಅಲೋ ಮಾಡಲ್ಲ.
ಶಾರದಾ ಸರಿ ಸರಿ ಅಂತ ಅನ್ಕೊಂಡು ಪಾಪ ಮಗುಗೆ ಸರಿನೇ ಇಲ್ದಂಗಾಯ್ತು.
ಸರಿಯಾಗಿ ಮಾಡಿದ್ರಿ ನೀವು.
ಶಾರದಾ, ನಿಮ್ ಮಗುನ ನನ್ ಮಗಳ ಅಂತ ಕೇಳ್ತಾ ಇದ್ರು, ನೀವು ನಮ್ಮ ಅಕ್ಕನ ಅಂತ ಕೇಳ್ತಾ ಇದಾರೆ. ಓ, ಅದಕ್ಕೆ ಹೇಳ್ತೀನಿ ನಮ್ಮ ಅಣ್ಣ ಅವ್ರ ಹೆಂಡತಿ ಅಂತ ಹೇಳಿದೀನಿ. ಇದು ನನ್ ಸೊಸೆ.
ಇನ್ನು ತಿರುಪತಿ ಹತ್ರ ಮಳೆ ಬರ್ತಾ ಇತ್ತು, ಸಣ್ಣದಾಗಿ ಹನಿ ಬೀಳ್ತಾ ಇತ್ತು. ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಬಿಸಿಲೆಲ್ಲ ಇರಲಿಲ್ಲ. ಸೊ ಪ್ರತಿ ಸಲ ಹೋದಾಗ್ಲೂ ನಮ್ಗೆ ಬಿಸಿಲು ಸಿಗೋದು, ಬಟ್ ಈ ಸಲ ಬಿಸಿಲೇ ಇಲ್ಲ, ಮಳೆ ಮೋಡ ಇತ್ತು. ಹಾಗೆ ಇಲ್ಲಿಗೆ ಬಂದು ನಾವು ಫಸ್ಟ್ ಮಾಡಬೇಕಾಗಿದ್ದ ರೂಮ್ ನೋಡಬೇಕಿತ್ತು. ನಾವು ಫಸ್ಟ್ ಟೈಮು ಈ ಥರ ರೂಮ್ ಬುಕ್ ಮಾಡ್ಕೊಂಡು ಬಂದಿರೋದು, ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾವು ಪ್ರತಿ ಸಲ ಬಂದರೆ ಒಂದು ಪ್ರೈವೇಟ್ ರೂಮ್ಸ್ನ ಬುಕ್ ಮಾಡ್ತಾಯಿದ್ವಿ, ಅಥವಾ ನಾವು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಈವ್ನಿಂಗ್ ಅಷ್ಟೊತ್ತಿಗೆಲ್ಲ ನಾವು ದರ್ಶನ ಮುಗಿಸ್ಕೊಂಡು ಬಂದುಬಿಡ್ತಾ ಇದ್ವಿ. ಸೊ ಈ ಸಲ ನಾನು ರೂಮ್ ಬುಕ್ ಮಾಡಿಕೊಂಡೆ, ನಾನೇ ಆ್ಯಕ್ಚುಲಿ ಬುಕ್ ಮಾಡಿದೆ. ಸೊ ಇಲ್ಲಿ ರೂಮ್ ಬುಕ್ಕಿಂಗ್ ಜಾಗಕ್ಕೆ ಬಂದು ನಾನು ಅಣ್ಣ ಇಬ್ರು ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನಮಗೆ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ನೋಡ್ಕೊಳ್ಬೇಕಿತ್ತು. ಸೊ ಹಾಗಾಗಿ ಬಂದ್ವಿ. ಬಂದರೆ ನಾನು ಮಾಡಿದ ಒಂದೇ ಒಂದು ಮಿಸ್ಟೇಕಿಂದ ನಮಗೆ ರೂಮು ಎಷ್ಟೊತ್ತಿಗೆ ಅಂತ ನನಗೆ ಗೊತ್ತಾಗಿಲ್ಲ. ನಾನು ಕೂಡ ಆಗ ಚೆಕ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಮಗೆ ರೂಮ್ ಡಿಲೇ ಆಯಿತು.
ಅಲ್ಲ, ಅದು ಒಂದನೇ ಇದ್ರ ಹಿಂದ್ಗಡೆ ನೋಡಿ ಐತಲ್ಲ, ಇಲ್ಲ ಸ್ಟಾಲ್ ಹಿಂದ್ಗಡೆ.
ಏನಾಗಿದೆ ಅಂದರೆ, ನಂದು ಬುಕ್ ಮಾಡಿರೋ ಅಂಥದ್ದು 2 ಗಂಟೆಗೆ. ಸೊ ಆಚೆ ಕಡೆ 6 ಗಂಟೆಗೆ ಬರ್ತೀವಿ. 6 ಗಂಟೆಯಿಂದ ರೂಮ್ ಬುಕ್ ಸ್ಟಾರ್ಟ್ ಆಗುತ್ತೆ. ನಾವೇನು ಅಂದ್ಕೊಂಡ್ವಿ, ಫಸ್ಟ್ ಟೈಮ್ ನಾವು ಬುಕ್ ಮಾಡ್ತಾ ಇರೋದು. ಸೊ ನಾವೇನು ಅಂದ್ಕೊಂಡ್ವಿ, ಹೋಗಿದ ತಕ್ಷಣ ರೂಮ್ ಕೊಡ್ತಾರೆ, ಸೊ ಶಾರದಾ ಅವ್ರನ್ನೆಲ್ಲ ಅಲ್ಲಿ ಹಾಕ್ಬಿಟ್ಟು ನಾವೆಲ್ಲ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಉಲ್ಟಾಗೋಗ್ಬಿಟ್ಟಿದೆ, 6 ಗಂಟೆವರೆಗೂ ರೂಮ್ ಇಲ್ಲ. ಸೊ ನವೀನ್ ಅಣ್ಣಗೆ ಯಾರೋ ಗೊತ್ತಿರೋರು ಇದ್ದಾರಂತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದೇನಾಗುತ್ತೆ ಗೊತ್ತಿಲ್ಲ, ನಮ್ಗೆ ಟೈಮ್ ಆಯಿತು, ಇವಾಗ 1 o'clock ಆಗೋಕ್ಕಾಯ್ತು. ನಾವು ಇವಾಗ ಇಲ್ಲಿಂದ ನಾವು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡ್ಕೊಂಬಂದಿರೋದ್ರಿಂದ ತಲೆನೋವಿಲ್ಲ, ರೂಮ್ ಇಲ್ಲ ಅಂದ್ರೂ ಹೆಂಗೋ ಮ್ಯಾನೇಜ್ ಮಾಡ್ಬೋದು, ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು. ಸೊ ಫೋನ್ಸ್ ಎಲ್ಲ ಅಲೋಡ್ ಇಲ್ಲ ಅಲ್ವಾ ಒಳಗಡೆ, ಸೊ ಹಾಗಾಗಿ ಗಾಡಿಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಅಜ್ಜಿ ಶಾರದಾ ಹಾಗೆ ಪಾಪು, ಆಮೇಲೆ ಅಣ್ಣ, 4 ಜನ ಇರ್ತಾರೆ. ಸೊ ಅವ್ರಿಗೇನಾದ್ರು ರೂಮ್ ಸಿಕ್ತು ಅಂದರೆ ಸೊ ಅವರೇ ಹೋಗ್ಬಿಟ್ಟು ರೂಮ್ನ ಕಲೆಕ್ಟ್ ಮಾಡ್ಕೊತಾರೆ. ಆ್ಯಂಡ್ ಕಾರ್ ಬಂದು ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಇವಾಗ ಅಮ್ಮನ ಜಸ್ಟ್ ಒಂದು ಫೇಸ್ ವಾಶ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಊಟ ಎಲ್ಲ ಆಯಿತು, ನಮ್ದಾಯಿತು, ನನ್ನ ಮಕ್ಳು ದಿನ ಊಟ ಆಗಿಲ್ಲ. ಸೊ ಅಮ್ಮನ ಇವಾಗ ಫೇಸ್ ವಾಶ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಮತ್ತೆ ದೇವಸ್ಥಾನದಿಂದ ದರ್ಶನ ಮುಗಿಸ್ಕೊಂಡು ಬಂದ್ಬಿಟ್ಟು ಮತ್ತೆ ನಿಮ್ಗೆ ಸಿಗ್ತೀನಿ.
7:30 ಆಗಿದೆ. ನಾವು ದರ್ಶನ ಮುಗಿಸ್ಕೊಂಡು 6:30ಗೆ ಆಚೆ ಬಂದ್ವಿ.
ಮೀಶೋದಲ್ಲಿ ಇಡ್ತಾನೆ.
ಶಾರದಾ ಅವರೆಲ್ಲ ಪಾಪ ರೂಮ್ ನಮ್ಗೆ ಕೊಟ್ಟಿಲ್ಲ, ಅವ್ರ ಕೆಳಗಡೆನೆ ಚಾಪೆ ಹಾಸ್ಕೊಂಡು ಈ ಪಿಕ್ನಿಕ್ ಟೈಪಲ್ಲಿ ಎಲ್ಲ ಹಾಸ್ಕೊಳ್ತೀವಲ್ಲ.
ಜಗ್ಗಿ ಜಗ್ಗಿ ಯಾರು ಅಳ್ತಾ ಇರೋದು?
ಸೊ ಮಗು ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇದೆ, ವಾಯ್ಸ್ ಕೊಟ್ಟರೆ ವಾಯ್ಸ್ ಬರಲ್ಲ. ಬಟ್ ಸ್ಟಿಲ್ ಇವರೆಲ್ಲ ಏನು ಚಾಪೆ ಎಲ್ಲ ಹಾಸ್ಕೊಂಡು ಮಗುಗೆಲ್ಲ ಪಾಪ ಕಷ್ಟಪಟ್ಟು ಫೀಡ್ ಎಲ್ಲ ಮಾಡಿದ್ದಾರೆ. ಏನಾಗಿದೆ, ಮಗುಗೆ ಫುಡ್ ಬಾಯ್ಲ್ ಮಾಡೋಕ್ಕೆ ಅಂದರೆ ಸರಿ ಮಾಡೋದಕ್ಕೆ cylinder, mini cylinder full disturbance, mini cylinder ತೊಗೊಂಡು ಬಂದಿದ್ದಾರೆ. ಅದನ್ನ ಅಲೋ ಮಾಡಿಲ್ಲ ಅವರು. ಸೊ ಅಲ್ಲೇ ಬಿಟ್ಬಿಟ್ಟಿದ್ದಾರೆ. ಸೊ ಸರಿಗೋಸ್ಕರ ಇಲ್ಲಿ ಯಾವುದೋ ಹೋಟೆಲ್ ಹತ್ರ ಹೋಗಿ ಮಾಡಿಸ್ಕೊಂಡು ಬಂದು ಎಲ್ಲ ತಿನ್ಸಿದ್ದಾರೆ ಪಾಪ. ಇವತ್ತು ಅದು ಹೆಂಗೆ ಫುಲ್ ಡೇ ಆಚೆ, ಫಸ್ಟ್ ಟೈಮ್ ಇದು ಲಾಂಗ್ ಜರ್ನಿ ಅದ್ರದ್ಗೆ.
ಗೀತಾ.
ಸೊ ಹಂಗೋ ಹಿಂಗೋ ಇವತ್ತಿನ ಡೇ ಅದು ಕಳೆದಿದೆ. ಇವಾಗ ರೂಮ್ ಸಿಕ್ಕಿದೆ. ಸೊ ರೂಮ್ಗೆ ಹೋಗ್ಬೇಕು. ದರ್ಶನ ಚೆನ್ನಾಗಾಯ್ತು. ಅಂದ್ರೆ ಇವತ್ತು ಯಾವುದೇ ರೀತಿಯ ಅಲಂಕಾರ ಅಂದ್ರೆ ಈ ಒಡವೆ ಎಲ್ಲ ಹಾಕಿ ಕಿರೀಟ ಎಲ್ಲ ಹಾಕಿ ಅಲಂಕಾರ ಮಾಡಿರ್ಲಿಲ್ಲ. ಗುರುವಾರ ಗುರುವಾರ ಇದೇ ತರ ಇರುತ್ತೆ ಅಂತ ಅನ್ಕೊಳ್ತೀನಿ. ಆ್ಯಂಡ್ ಇವಾಗ ಕುಬೇರಂದು ಸಾಲ ಏನೋ ಇದೆ ಅಂತ, ಅದು ಸ್ಟೋರಿ ಏನೋ ಇದೆ ಅಂತೆ, ನಾನು ತಿಳ್ಕೊಂಡಿಲ್ಲ, ತಿಳ್ಕೊಂಡು ಆಮೇಲೆ ಹೇಳ್ತೀನಿ.
ಕುಬೇರನ್ ಸಾಲ ಇವತ್ತು, ಅದಕ್ಕೆ ಬರೀ ಸೆಟ್ಟುಗಳು ಓಡೆ. ಏನ್ ಕೇಳ, ಇವತ್ತು ಕುಬೇರನ್ ಸಾಲ ಕೇಳಕ್ ಬರ್ತಾನೆ, ಕುಬೇರನ್ ದರ್ಶನ ಬರೋದೆಲ್ಲ.
ಸೊ ಸತೀಶ ವೆಯ್ಟ್. ಸೊ ಇವಾಗ ನಾವು ರೂಮ್ ಹತ್ರ ಹೋಗ್ತಾ ಇದೀವಿ. ರೂಮ್ ಸಿಕ್ಕಿದೆ ಫೈನಲಿ. ಸೊ ಶಾರದಾ ಅಂತೂ ಯಾವಾಗ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ಬಿಡ್ತೀನಿ ಅಂತ ಕಾಯ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಡಿಸ್ಟರ್ಬೆನ್ಸ್. ಸೊ ಇವಾಗ ಹೋಗಿ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ, ಇನ್ನ ಊಟ ಮಾಡಿಲ್ಲ.
ಯಾಕಂತ?
ಯಾಕಮ್ಮ?
ಇಲ್ಲ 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 ಇಲ್ಲ, ಅವಳು ನೀರ್ ಕುಡಿಬೇಕಂತೆ.
ಕೊಡಮ್ಮ ಬಾಟ್ಲ್ ಕೊಡಮ್ಮ,
ಅತ್ತೆ ಬೇಡ ಅಂತ.
ಒಂಚೂರು ಕುಡಿಸ್ಬಿಡಿ ಶಾರದಾ.
ಕುಡಿತಾನೆ ಅವಳೆ.
ಹೋದಲ್ಲಪ್ಪ ಅರ್ಜೆಂಟ್.
ನಾವಿರೋ ರೂಮ್ ನಾವು ಬುಕ್ ಮಾಡಿರೋದು ಜಸ್ಟ್ ಫಾರ್ 100 ರುಪೀಸ್. 500 ರುಪೀಸ್ಗೆ ಇತ್ತು. ಜಸ್ಟ್ 100 ರುಪೀಸ್ಗೆ wash basin and bathing and ಈ ಕಡೆ ಬಂದು ವಾಶ್ರೂಮ್. ನನ್ನ ಗಂಡ ಇಲ್ಲಿ ಎಲ್ಲರೂ ಫುಲ್ ಟಯರ್ಡ್ ಎಲ್ಲ. ಎಲ್ಲಿ ಗೊಂಬೆ ಇಲ್ಲೋಡು, ಓಯ್ ಮುದ್ದಮ್ಮ ಇಲ್ಲೋಡು, ಮುದ್ದಮ್ಮ ಇಲ್ಲೋಡು, ಮುದ್ದಮ್ಮ ಇಲ್ಲೋಡು, ಇಲ್ಲೋಡು.
ಅದ್ ನೋಡ್ತಾನೆ ಇಲ್ಲ.
ಇಲ್ಲ,
ಕೋತಿ ಕೋತಿ, ನಮ್ಮನೆ ಕೋತಿ. ಮನೆ ಸಂಸಾರ ನಡ್ಸೋದಕ್ಕೆ ನೋಡಿ ಏನೇನ್ ತಂದಿದ್ದಾರೆ. ಒಂದು ಬ್ಲೆಂಡರ್, ಒಂದು ಕೆಟಲ್, ಆಮೇಲೆ ಗ್ಯಾಸನ್ನ ಅಲ್ಲೇ ವಾಪ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಇನ್ನು ಇಷ್ಟು ಐಟಮ್ಸ್, ಒಂದು ಮಗುನ ಸಾಕಕ್ಕೆ ಇಷ್ಟೆಲ್ಲ ತಗೊಂಡ್ಬಂದಿದ್ದಾರೆ. ಇದು ಪಾತ್ರೆ, ಇನ್ನೇನಾದ್ರೂ ಇನ್ನೊಂದು ಮಗು ಆದ್ರೆ ಎಲ್ಲಿ ರಾಗಿ ಸರಿ, ಇದು ನಾನ್ ಮಿಲ್ಕ್ ಪೌಡ್ರು, ಫಾರ್ಮಾ ಪೌಡ್ರು, ಮತ್ತೆ ಸೆರ್ಲಕ್ ಎಲ್ಲಿ ಇದ್ರಲ್ಲಿ ಸೆರ್ಲಕ್ ಇದೆ. ಮತ್ತೆ ಇಲ್ಲೊಂದು ಬ್ಯಾಗ್ ಫುಲ್ಲು, ಇದು ಫುಲ್ಲು ಫ್ರೂಟ್ಸ್ ಇದೆ. ಒಂದ್ ಮನೆ ಸಂಸಾರನೇ ನಡ್ಸ್ಬಿಡ್ಬೋದು.
ಖುಷಿ ಮಾಡ ಹಂಗೆ ಬಾ, ಹಂಗೆ ಮಾಡಿ ಇನ್ನೊಂದ್ಸತಿ ನಗ್ಗಿತ್ತ.
ನೋಡು ಪಾಪ, ನಗ್ಸೋಗು ನಗ್ಸೋಗು. ನೋಡಿ ಎಲ್ಲರೂ ಎಲ್ಲ ಮೋಕ್ಷ. ಇದು ಒಂದು ಫ್ಯಾನು. ಆಮೇಲೆ ಇನ್ನ ಏನಾದ್ರು ಇದೆಯಾ? ಟಿಫನ್ ಬಾಕ್ಸು, ಆಮೇಲೆ ಇದು ಏನೋ ಫ್ಲಾಸ್ಕು, ಆಮೇಲೆ ಸ್ಪೂನು, ಒಂದು ಬೆಳ್ಳಿ ಸ್ಪೂನು, ಒಂದು ನಾರ್ಮಲ್ ಸ್ಪೂನು, ಒಂದು ಗ್ಲಾಸು, ಇನ್ನು ಇಷ್ಟು. ಒಂದು ನಾನಾದ್ರೆ ಇದರಲ್ಲಿ ಒಂದು ವಾರ ಮನೆ ಸಂಸಾರ ನಡೆಸ್ಬಿಡ್ತೀನಿ.
ಚಾರ್ಜರ್ ಬೇಕು ಅಂದ್ರೆ
ಊಟಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಇವತ್ತು ಪ್ರಸಾದ ತಿನ್ನೋಣ ಅಂತ. ಸೊ ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗಿದ್ದು, ಇಲ್ಲೆಲ್ಲ ಪೇನ್ ಬಂದ್ಬಿಟ್ಟಿದೆ. ಮಾಡೋಣ.
ಇನ್ನು ಯಾವಾಗ್ಲೂ ಮನೇಲಿ ಅಥವಾ ಹೋಟೆಲಲ್ಲಿ ತಿನ್ನೋದಿದ್ದೇ ಇರುತ್ತೆ. ದೇವಸ್ಥಾನದಲ್ಲಿ ಊಟ ತಿನ್ನೋದು ಅಂತ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ.
ತಿರುಪತಿ ಎಷ್ಟು ಕೂಲ್ ಆಗಿದೆ ಇವತ್ತು. ಇಲ್ಲೊಂದು ಬಾಲಾಜಿ ಸ್ಟ್ಯಾಚ್ಯೂ ಇದೆ, ಸೂಪರ್ ಆಗಿದೆ. ಮಳೆ ಬರ್ತಿದೆ, ಮಳೆ.
ಶಾರದಾ, ಅದು ನಾವು ತಿರುಪತಿಯಲ್ಲಿ ಇದ್ರಿ ಪಾಪಗೆ ತಿರುಪತಿಯಲ್ಲಿ.
ಹಾಗೆ ನಾನು ಶಾರದಾನ ಕೇಳ್ತಾ ಇದ್ದೆ, ಇವತ್ತು ಅಮಾವಾಸ್ಯೆ ಬೇಡ, ಅಟ್ಲೀಸ್ಟ್ ನಾಳೆ ಮಧ್ಯಾಹ್ನ ಅಷ್ಟೊತ್ತಿಗೆ ಪಾಡ್ಯ ಮುಗ್ದೋಗುತ್ತಲ್ವ, ಸೊ ಈವ್ನಿಂಗ್ ಅಷ್ಟೊತ್ತಿಗೆ ಮುಡಿ ಕೊಟ್ಬಿಟ್ಟು ದರ್ಶನ ಮಾಡ್ಕೋಬೋದಾ ನೋಡಿ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಬೇರೆ ಎಲ್ಲಾದರೂ ಪ್ಲ್ಯಾನ್ ಮಾಡ್ಬೋದು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಅವರಮ್ಮ ಪುರೋಹಿತರ ಹತ್ರ ಕೇಳಿದ್ರಂತೆ. ಸೊ ಅವರು ಬೇಡ, ಸ್ಯಾಟರ್ಡೇನೇ ಮುಡಿ ಕೊಡಿ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಸ್ಯಾಟರ್ಡೇನೇ ಮುಡಿ ಕೊಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಇವಾಗ ನಾವು ಊಟದ ಲೈನಲ್ಲಿ ನಿಂತಿದ್ದೀವಿ. ಸೊ ನಾವು ಬೇರೆ ಕಡೆ ಹೋಗಿದ್ರೆ ಫುಲ್ಲು ಅಂದರೆ ಬೇಗ ಬೇಗ ಕಳ್ಸಿರ್ತಾ ಇದ್ರು, ತುಂಬ ಕ್ರೌಡ್ ಇರುತ್ತೆ, ಅಜ್ಜಿಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಬೆಳಗ್ಗೆಯಿಂದ ತುಂಬ ವಾಕ್ ಮಾಡಿರೋದ್ರಿಂದ ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ಇನ್ನೂ ಒಂದಿದೆ, ಒಂದು ಸ್ಮಾಲ್ ಏನೋ ಊಟ ಜಾಗ ಇದೆ. ಸೊ ಅಲ್ಲೋಗಿ ಇವತ್ತು ಪ್ರಸಾದನ ತಗೊಳ್ತಾ ಇದ್ದೀವಿ. ಸೇಮ್ ಅದಕ್ಕೂ ಇದಕ್ಕೂ ಏನಂತ ಡಿಫ್ರೆನ್ಸ್ ಏನೂ ಇರಲ್ಲ. ಫುಡ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅನ್ನ, ಸಾರು, ಮೊಸರು ಎಲ್ಲ ಕೊಡ್ತಾರೆ, ಸ್ವೀಟ್ ಕೊಡ್ತಾರೆ, ಚಟ್ನಿ ಕೊಡ್ತಾರೆ. ಸೊ ತುಂಬಾನೇ ಚೆನ್ನಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಒಂದು ಲೈಟಾಗಿ ಶಾಪಿಂಗ್ ಮಾಡಿಕೊಂಡು ಇವಾಗ ರೂಮ್ ಹತ್ರ ಹೋಗೋಣ ಅಂತ. ರೂಮ್ ಹತ್ರ ಹೋಗ್ಬೇಕಾದ್ರೆ ನೋಡಿ, ಇವಾಗ ತಿರುಪತಿಗೆ ಹೋದ್ರೆ ಅಲ್ಲೊಂದು ವೈಬ್ಸ್ ಇರುತ್ತೆ.
ಎಲ್ಲ ಬಂದು ನೈಟಲ್ಲಿ ಸ್ಟೇ ಆಗಿ ಬೆಳಗ್ಗೆ ಎದ್ದು ದರ್ಶನ ಮಾಡೋದು ಅಂತ. ಅಲ್ಲಿ ಇಲ್ಲಿ ಅಂತ ಅಲ್ಲ, ಎಲ್ಲ ಕಡೆ ಮಲ್ಕೊಂಡ್ಬಿಟ್ಟಿರ್ತಾರೆ. ಸೊ ಮಳೆ ಚಳಿ ಎಷ್ಟು ಕಷ್ಟಪಟ್ಟು ದೇವ್ರ ದರ್ಶನ ಮಾಡ್ಕೋದಕ್ಕೆ ಅಂತ ಹೋಗ್ತೀವಿ. ಬಟ್ ಜಸ್ಟ್ 1 ಸೆಕೆಂಡಲ್ಲಿ ನಮಗೆ ದರ್ಶನ <laughs> ಮುಗ್ದೋಗ್ಬಿಡುತ್ತೆ. ಆ 1 ಸೆಕೆಂಡ್ ದರ್ಶನಕ್ಕೆ ನಾವು ಎಷ್ಟು ಗಂಟೆಗಟ್ಟಲೆ ಎಲ್ಲ ಕಾದು ರಾತ್ರಿ ಎಲ್ಲ ಆಚೆ ಕಡೆ ಎಲ್ಲ ಮಲ್ಕೊಂಡು ಎಷ್ಟು ಕಷ್ಟಪಟ್ಟು ಹೋಗಬೇಕು ಅಂತ ಬೇಜಾರಾಗುತ್ತೆ. ಇನ್ನು ರೂಮು ಪಕ್ಕದಲ್ಲೇ ಇರೋದ್ರಿಂದ ನಮಗೆ ನಮ್ಮ ಅಜ್ಜಿ ದೇವಸ್ಥಾನದೊಳಗಡೆ ಹೋಗೋಕ್ಕಾಗ್ಲಿಲ್ವಲ್ಲ, ಅಂದರೆ ದರ್ಶನ ಮಾಡೋಕ್ಕಾಗ್ಲಿಲ್ವಲ್ಲ, ಹಾಗಾಗಿ ಇಲ್ಲಿಂದನೇ ಒಂದು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಜ್ಜಿನ ಕರ್ಕೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ನಮ್ಮ ಜೊತೆನೇ ಕರ್ಕೊಂಡ್ ಬಂದಿದ್ವಿ. ಬಟ್ ಆ ಟೈಮಲ್ಲಿ ನಮ್ಮ ಜೊತೆ ಬಂದಿರೋ ಕೆಲವರು ಮಿಸ್ ಆಗೋದ್ರು ಅಂತ ಅಂದ್ಬಿಟ್ಟು ಅವರು ಟೆನ್ಷನ್ ಮಾಡ್ಕೊಂಡು ದೇವ್ರ ದರ್ಶನ ಸರಿಯಾಗಿ ಮಾಡಿರ್ಲಿಲ್ಲ. ಸೊ ಈ ಸಲ ಕರ್ಕೊಂಡು ಹೋಗೋಣ ಅಂತಂದ್ರೆ ಈ ಸಲ ತುಂಬಾನೇ ಏಜ್ ಆಗಿದೆ. ಒಳಗಡೆ ನಿಮ್ಗೆ ಗೊತ್ತಲ್ವಾ ತುಂಬ ಕ್ರೌಡ್ ಇರುತ್ತೆ, ಹಾಗಾಗಿ ಅವರನ್ನ ಒಳಗಡೆ ಕರ್ಕೊಂಡು ಹೋಗ್ಲಿಲ್ಲ.
ವಿಡಿಯೋದಲ್ಲಿ ಚೆನ್ನಾಗಿ ಬರ್ತದೆ.
ಪೊಟೆಟಾ.
ಒಳಗಡೆ ಅಂತೂ ಫೋನ್ಸ್ ಅಲೋಡ್ ಇಲ್ಲ. ಅಟ್ಲೀಸ್ಟ್ ಆಚೆ ಕಡೆಯಿಂದ ನನ್ನ ಕೈಯಲ್ಲಿ ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ವೀಡಿಯೋಸ್ನ ಕವರ್ ಮಾಡ್ತಾಯಿದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಅಥವಾ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕಾಗದೇ ಇರೋರಿಗೆ ಅಟ್ಲೀಸ್ಟ್ ಅಲ್ಲಿ ನನ್ನ ವೀಡಿಯೋಸಿಂದ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನೋಡು,
ಅಲ್ಲಿ ಬೇಡ ರೀ.
ಎಷ್ಟು ತಗೊಂಡ್ರು ಸಾಕಾಗಲ್ಲ.
ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ ಯಾವುದು
ಬೇಡ ಚಿಂಟು, ಬೇಡ. ಎಷ್ಟು ಹಾಳು ಮಾಡಿ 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 ನೋಡಿ, ಇದೇನೋ ರೋಬೋಟ್ ಏನೋ ಐತೆ ನೋಡಿ.
ಅದೇ ಅದೇ ಸರ್ ಸರ್
ಹೆಂಗದ?
ಅಮ್ಮ, ನೀನು ಒಂದೇ ಇಸ್ಕೊಡ್ತೀಯಮ್ಮ?
ಒಂದೇ
ಎಷ್ಟಿದು?
ಇಸ್ಕೊಳ. ಜಾಗ್ಬಿಡಚ್ಚು. Good night, good night. ಅಯ್ಯೋ, ಟೈಮು ಎಷ್ಟಾಗಿರೋದು? 10:30. ಇನ್ನೂ ಆಡ್ಕೊಂಡು.
ಇನ್ನು ಎಲ್ಲಿ ಮಲಗುತ್ತೆ?
ವಾ ಅಮ್ಮ, ನಮಗ್ ಜಾಗರಣೆ ಕೊಡ್ಬೇಡ ತಾಯಿ ನೀನು.
ಫುಲ್ಲು ಬೆಡ್ಡೆಲ್ಲ ರೌಂಡ್ ಬಂದ್ಬಿಡೋದು.
ನಿಮ್ಮ ಅಮ್ಮಂಗೆ ಎಷ್ಟಾನ ಕಾಟ ಕೊಡು, ನಮಗ್ ಕೊಡ್ಬೇಡ ಮುದ್ದು.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ,
ಇಲ್ಲೇ ಬಾ ಮಲ್ಕೋ. ಅಯ್ಯೋ ಚಿಂಟು, ಸುಮ್ಮನೆ ಇರೋ.
ಎಲ್ಲ ಇಲ್ಲಿ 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 ಪಚಾವ್.
ಚಾರ್ಜ್ ಹಾಕ್ಬೇಕು.
ಹಾ.